One two three action.
ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಎಲ್ಲರೂ ಕೂಡ ಮುಳಗುಂದದ ಜನತೆ ಪರವಾಗಿ ಸಂಧ್ಯಾವಂದನೆಯ ನಮಸ್ಕಾರವನ್ನು ತಿಳಿಸಿ, ಮುಳಗುಂದದ ತಪೋಭೂಮಿಯ ಒಡೆಯ ಬಾಲ್ಯ ಮಹಾಂತ ಶಿವಗಳನ್ನು ಮನದಲ್ಲಿ ಸ್ಮರಿಸಿ, ಮುಳಗುಂದದ ಗ್ರಾಮದೇವತಾ ಟೋಪ್ ಜಾತ್ರಾ ಮಹೋತ್ಸವಕ್ಕೆ ತಮ್ಮೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಮುಳಗುಂದ ಐತಿ ಐತಿಹಾಸಿಕವಾಗಿರ್ತಕ್ಕಂಥ ಐತಿಹ್ಯವುಳ್ಳ ಪಟ್ಟಣ, ಗಂಗರು, ಚಾಲುಕ್ಯರು, ಕಲ್ಚೂರಿಗಳು, ಹೊಯ್ಸಳರು, ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಅತ್ಯಂತ ಸಂಪದ್ಭರಿತವಾದ ಶ್ರೀಮಂತವಾಗಿರ್ತಕ್ಕಂಥ ಪಟ್ಟಣ ಎಂಬ ಹೆಗ್ಗಳಿಕೆಗೆ ಗುರುತಾಗಿರ್ತಕ್ಕಂಥದ್ದು. ಧರ್ಮಾಮೃತ ವಿಜಯ ಬರೆದಿರ್ತಕ್ಕಂಥ ನೈಸೇನ, ಕನ್ನಡದ ಕಾಳಿದಾಸ ಎಂದೇ ಪ್ರಖ್ಯಾತ ಆಗಿರ್ತಕ್ಕಂಥ ಬಸಪ್ಪಾರ್ಯ, ಮಲ್ಲಿಸೇನ ಕವಿಗಳ ಕರ್ಮಭೂಮಿ ನಮ್ಮ ಮುಳಗುಂದ. ಇಂತಹ ಪಟ್ಟಣದಲ್ಲಿ ನಮ್ಮ ಆರಾಧ್ಯ ದೈವ ಬಾಲ್ಯ ಮಹಾಂತ ಶಿವಗಳ ತಪೋಭೂಮಿಯಾಗಿ ನೆಲೆಸಿ ನಿಂತಿರ್ತಕ್ಕಂಥದ್ದು. ಬಾಲ್ಯ ಮಹಾಂತ ಶಿವಗಳ ಕೃಪಾಶೀರ್ವಾದದಿಂದ ಮುಳಗುಂದ ಜನತೆ ಸರ್ವಕಾಲದಲ್ಲೂ ಕೂಡ ಸುಖೀಯ ಜೀವನವನ್ನು ನಡೆಸಿರ್ತಕ್ಕಂಥದ್ದು. ಬಾಲ್ಯ ಮಹಾಂತ ಶಿವಗಳು ತಮ್ಮ ಅಂಗೈಯಲ್ಲೇ ಉಳವಿ ಜಾತ್ರೆಯನ್ನು ತೋರಿಸಿರ್ತಕ್ಕಂಥದ್ದು. ಮೈಸೂರಿನ ಅರಸರು ಅಪಾಯದಲ್ಲಿದ್ದಾಗ ಸಿಡಿಲಿನಿಂದ ಅವರ ಪ್ರಾಣಾಪಾಯವನ್ನು ತಪ್ಪಿಸಿರ್ತಕ್ಕಂಥದ್ದು. ಯಳವತ್ತಿಯ ಮಹಿಳೆ ತನ್ನ ಪೂರ್ವಜನ್ಮದ ಪಾಪಕರ್ಮಗಳಿಂದ ತನ್ನ ಪೂರ್ವಜನ್ಮ ಕಾಪ ಪಾಪಕರ್ಮಗಳಿಂದ ಮುಕ್ತಿಯನ್ನು ಪಡೆದಿರ್ತಕ್ಕಂಥ ಒಂದು ವಿಷಯವನ್ನು ತಿಳಿಸಿರ್ತಕ್ಕಂಥದ್ದು. ಇಂತಹ ಸಾಕಷ್ಟು ಪವಾಡಗಳ ಮೂಲಕ ಮುಳಗುಂದದಲ್ಲಿ ಬಾಲ್ಯ ಮಹಾಂತ ಶಿವಗಳು ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನಾಗಿ ಮಾಡಿ ಈ ಒಂದು ತಪೋಭೂಮಿಯಲ್ಲಿ ನೆಲೆಸಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯವೇ ಸರಿ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗ್ರಾಮ ದೇವತಾ ಜಾತ್ರಾ ಟೋಪ ಮಹೋತ್ಸವಕ್ಕೆ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತಿಸ್ತಾ, ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾಲ್ಕು ದಿನಗಳ ಕಾಲ ನಡೆಯತಕ್ಕಂಥ ಜಾತ್ರಾ ಮಹೋತ್ಸವಕ್ಕೆ ಸರ್ವರನ್ನು ಕೂಡ ಸ್ವಾಗತಿಸುತ್ತಾ, ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ಧರ್ಮಸಭೆ ಒಂದು ಮತ್ತು ಧರ್ಮಸಭೆ ಎರಡು ಅಂತಕ್ಕಂಥ ಕಾರ್ಯಕ್ರಮಗಳ ಮೂಲಕ ಸಾಹಿತ್ಯಿಕವಾಗಿ ಮತ್ತು ಸಂಗೀತೋತ್ಸವ ಕಾರ್ಯಕ್ರಮಗಳು ಕೂಡ ನೆರವೇರ್ತಕ್ಕಂಥದ್ದು. ರಾತ್ರಿ ಹತ್ತು ಮೂವತ್ತರ ನಂತರ ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡ ವಾಹಿನಿಯ ಸಾಕಷ್ಟು ಕಲಾವಿದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಳಗುಂದ ಜನರನ್ನು ರಂಜಿಸಲು ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ತಪ್ಪದೇ ಅಂದಿನ ದಿನಗಳಂದು ಜಾತ್ರಾ ಮಹೋತ್ಸವದಲ್ಲಿ ಹಾಜರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಜೊತೆಗೆ ಈಗಾಗಲೇ ಊರಿನಿಂದ ಹೊರಗೆ ಇರ್ತಕ್ಕಂಥ ದುಡಿತಕ್ಕಂಥ ನೌಕರ ವರ್ಗ, ಜೊತೆಗೆ ಮುಳಗುಂದದ ಪಟ್ಟಣದ ಎಲ್ಲ ಹೆಣ್ಣು ಮಕ್ಕಳು ಕೂಡ ತವರಿಗೆ ಆಗಮಿಸಿ ತವರೇ ಸಿರಿಯನ್ನು ಹೆಚ್ಚಿಸುವ ಈ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಕೂಡ ಅತ್ಯಂತ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಬಹುತೇಕ ಎರಡು ಕಣ್ಣುಗಳು ಸಾಲದೇ ಇರತಕ್ಕಂಥ ಸಾಕಷ್ಟು ಮನೋ ವೈಜ್ಞಾನಿಕವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ, ಎರಡು ಶತಮಾನಗಳ ಇತಿಹಾಸವಿರತಕ್ಕಂಥ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವ, ಬಹುಶಃ ಡುಮ್ಮಿ ಮುರುಗಪ್ಪನವರಿಂದ ಪ್ರಾರಂಭವಾಗಿರ್ತಕ್ಕಂಥ ಪುರಾಣ ಪ್ರವಚನ ಕಾರ್ಯಕ್ರಮ ಸದ್ಯ ಪಂಚಾಕ್ಷರಯ್ಯ ಮರಿದೇವ್ರ ಮಠ ಅವರು ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಎರಡು ಸಾವಿರದ ಎರಡರಿಂದ ಇತ್ತೀಚೆಗೆ ಒಂಬತ್ತು ದಿನಗಳವರೆಗೂ ಕೂಡ ಹೋಳಿಗೆ ಊಟದ ಮಹಾದಾಸೋಹ ಕಾರ್ಯಕ್ರಮವನ್ನು ಕೂಡ ಈ ಒಂದು ಜ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ನೆರವೇ ನೆರವೇರಿಸಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಎಲ್ಲ ಗ್ರಾಮ ದೇವತೆಯ ಭಕ್ತರ ಒಂದು ಐತಿಹ್ಯ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಂತಹ ಹೆಗ್ಗುರುತಾಗಿರ್ತಕ್ಕಂಥ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಹತ್ತೊಂಬತ್ತು ನೂರ ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಿರ್ತಕ್ಕಂಥ ಜಾತ್ರಾ ಮಹೋತ್ಸವ ಹದಿನಾಲ್ಕು ವರ್ಷಗಳ ನಂತರ ಮತ್ತೊಮ್ಮೆ ನಮ್ಮೆಲ್ಲರನ್ನೂ ಕೂಡ ಭಕ್ತಿಯ ಸಾಗರದಲ್ಲಿ ಮುಳುಗಿಸ್ಲಿಕ್ಕೆ ಗ್ರಾಮ ದೇವತಾ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹೀಗಾಗಿ ಸುತ್ತಮುತ್ತಲಿನ ಎಲ್ಲ ಜನರು, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಕೂಡ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ತಾಯಿಯ ಆಶೀರ್ವಾದವನ್ನು ಪಡಿಬೇಕಂತ ವಿನಂತಿಸಿಕೊಳ್ತಾ ಮೂರು ದಿನಗಳ ಕಾಲದವರೆಗೆ ಮಧ್ಯಾಹ್ನ ಮತ್ತು ರಾತ್ರಿಯವರೆಗೂ ಕೂಡ ಮಹಾದಾಸೋಹ ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ಆ ಮಹಾದಾಸೋಹ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರು ಕೂಡ ತಾಯಿಯ ಈ ಒಂದು ದಾಸೋಹದಲ್ಲಿ ಭಾಗವಹಿಸಿ ಅವಳ ಪ್ರಸಾದವನ್ನು ಸ್ವೀಕರಿಸಿ ಅವಳ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೈದನೇ ಮುಳುಗುಂದದ ಗ್ರಾಮ ದೇವತೆಯ ಟೋಪ್ ಜಾತ್ರಾ ಮಹೋತ್ಸವಕ್ಕೆ ತಮ್ಮೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಎಲ್ಲರೂ ಕೂಡ ಮತ್ತೊಮ್ಮೆ ಜಾತ್ರೆಗೆ ಆಗಮಿಸಿ ನಮ್ಮೂರಿನ ವೈಭವವನ್ನು ಹೆಚ್ಚಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.